ಇವೆಲ್ಲ ಮನೆಯಲ್ಲಿದ್ದರೆ ದೇವಿ ಲಕ್ಷ್ಮಿಯ ಅನುಗ್ರಹ ಸಿಗುತ್ತದೆಯಂತೆ. ಮಾತೆ ಲಕ್ಷ್ಮಿ ಸಂಪತ್ತು ಸಮೃದ್ಧಿಯ ಅಧಿದೇವತೆ. ಭಕ್ತಿಯಿಂದ ಪೂಜಿಸಿದರೆ ಇಷ್ಟಾರ್ಥಗಳನ್ನು ಕರುಣಿಸುವ ದೇವಿ ಆ ಮನೆಯಲ್ಲಿ ನೆಲೆಗೊಳ್ಳುತ್ತಾಳೆ. ಹಾಗೆಯೇ ಕೋಪಗೊಂಡರೆ ದೇವಿ ಆ ಮನೆಯನ್ನು ತೊರೆಯುವುದಕ್ಕೂ ಹೆಚ್ಚು ಹೆಚ್ಚು ಸಮಯ ತೆಗೆದುಕೊಳ್ಳುವುದಿಲ್ಲ. ಲಕ್ಷ್ಮಿ ಕೃಪಾ ಆಶೀರ್ವಾದದಿಂದ ಬೆಳಕು ಇದ್ದರೆ ಆ ಮನೆಯಲ್ಲಿ ಸಂತಸ, ನೆಮ್ಮದಿ ಮನೆ ಮಾಡಿರುತ್ತದೆ. ಅಂತೆಯೇ ಲಕ್ಷ್ಮಿಯ ಆಶೀರ್ವಾದದ ದೃಷ್ಟಿಗೆ ಎಲ್ಲರೂ ಏಕ ಮನಸ್ಸಿನಿಂದ ಆಕೆಯ ಧ್ಯಾನಿಸಬೇಕು. ಜತೆಗೆ ಕೆಲವೊಂದು ವಸ್ತು, ಸಸ್ಯಗಳು ಮನೆಯಲ್ಲಿದ್ದರೆ ಲಕ್ಷ್ಮಿಯ ಅನುಗ್ರಹವನ್ನು ಪಡೆಯಬಹುದು ಎನ್ನುತ್ತಾರೆ ನಮ್ಮ ಹಿರಿಯರು. ಮೊದಲನೇದಾಗಿ ತುಳಸಿ ಗಿಡ. ಹಿಂದೂ ಧರ್ಮದಲ್ಲಿ ತುಳಸಿಗೆ ಅತ್ಯಂತ ಪವಿತ್ರ ಸ್ಥಾನವಿದೆ. ಬಹುತೇಕ ಪೂಜೆಗೂ ತುಳಸಿ ಬೇಕು. ಪ್ರತಿಯೊಬ್ಬ ಹಿಂದೂ ಧಾರ್ಮಿಯರ ಮನೆಯ ಮುಂದೆ ತುಳಸಿ ಗಿಡ ಇದ್ದೇ ಇರುತ್ತದೆ. ಪ್ರತಿದಿನ ತುಳಸಿ ಗಿಡಕ್ಕೆ ನೀರು ಹಾಕುವುದರಿಂದ, ಭಕ್ತಿಯಿಂದ ಪೂಜಿಸುವುದರಿಂದ ಒಳಿತಾಗುತ್ತದೆ ಎಂಬುದು ಅನಾದಿ ಕಾಲದಿಂದಲೂ ಬಂದಿರುವ ನಂಬಿಕೆ. ತುಳಸಿ ಗಿಡದಲ್ಲಿ ಲಕ್ಷ್ಮಿ ಮತ್ತು ವಿಷ್ಣು ನೆಲೆಸಿದ್ದಾರೆ ಎಂಬ ನಂಬಿಕೆ ಕೂಡ ಹಿಂದೂ ಧರ್ಮದಲ್ಲಿದೆ. ಅದಕ್ಕೆ ತುಳಸಿ ಎಲೆಗಳೆಂದರೆ ವಿಷ್ಣುವಿಗೆ ಬಲು ಪ್ರಿಯ. ತುಳಸಿ ಇಲ್ಲದೆ ವಿಷ್ಣುವಿನ ಪೂಜೆಯೇ ಪೂರ್ಣಗೊಳ್ಳುವುದಿಲ್ಲ. ಹಾಗಾಗಿ ತುಳಸಿ ಗಿಡ ಮನೆಯಲ್ಲಿದ್ದರೆ ದೇವಿ ಲಕ್ಷ್ಮಿಯ ಅನುಗ್ರಹವನ್ನು ಪಡೆಯಬಹುದು. ಎರಡನೇದಾಗಿ ಲಕ್ಷ್ಮೀ ದೇವಿಯ ಹೆಜ್ಜೆ ಗುರುತುಗಳು. ಹಿಂದೂ ಧರ್ಮದಲ್ಲಿ ಪ್ರತಿ ಮನೆಯ ಹೊಸ್ತಿಲಿಗೂ ಅದರದೇ ಆದ ಮಹತ್ವ ಮತ್ತು ಪವಿತ್ರ ಸ್ಥಾನವಿದೆ. ಸಾಕಷ್ಟು ಮನೆಗಳಲ್ಲಿ ಹೊಸ್ತಿಲಿಗೆ ದೀಪವಿಟ್ಟು ಪೂಜೆ ಮಾಡುತ್ತಾರೆ. ಅದು ಅಲ್ಲದೆ ಮನೆಯ ಮುಖ್ಯ ಬಾಗಿಲಿನಲ್ಲಿ ಲಕ್ಷ್ಮೀ ದೇವಿಯ ಪಾದದ ಗುರುತುಗಳನ್ನು ಇರಿಸುವುದು ಉತ್ತಮ ಎಂಬ ನಂಬಿಕೆ ಇದೆ. ಹೀಗೆ ದೇವಿ ಲಕ್ಷ್ಮಿಯ ಪಾದದ ಗುರುತುಗಳನ್ನು ಇರಿಸುವುದರಿಂದ ಆ ಮನೆಯಲ್ಲಿ ಸಂಪತ್ತು, ಸಂತೋಷ ಮತ್ತು ಸಮೃದ್ಧಿ ತುಂಬಿರುತ್ತದೆ ಎಂಬುದು ಆಸ್ತಿಕರ ಭಕ್ತಿಪೂರ್ವಕ ನಂಬಿಕೆಯಾಗಿದೆ. ಇನ್ನು ಮೂರನೇದಾಗಿ ವಿಷ್ಣುವಿನ ಮೂರ್ತಿ ಅಥವಾ ಫೋಟೋ. ದೇವಿ ಲಕ್ಷ್ಮಿ ಭಗವಾನ್ ವಿಷ್ಣುವಿನ ಪತ್ನಿ. ದೇವಿಯ ಆಶೀರ್ವಾದದೊಂದಿದ್ದರೆ ಎಲ್ಲ ಕಷ್ಟಗಳು ದೂರವಾಗುತ್ತದೆ. ಅಂತೆಯೇ ನಿಮ್ಮ ಪೂಜೆಯ ಕೋಣೆಯಲ್ಲಿ ಅಥವಾ ಮನೆಯಲ್ಲಿ ದೇವಿಯ ಲಕ್ಷ್ಮಿಯ ಜತೆಗೆ ವಿಷ್ಣುವಿನ ಮೂರ್ತಿ ಅಥವಾ ಫೋಟೋವನ್ನು ಇರಿಸಿ ಭಕ್ತಿಯಿಂದ ಪೂಜಿಸಿ. ಇದರಿಂದ ದೇವಿ ಪ್ರಸನ್ನಳಾಗುತ್ತಾಳೆ ಎಂಬ ನಂಬಿಕೆ ಇದೆ. ದೇವಿಯ ಕೃಪೆಯಿಂದ ಮನೆಯಲ್ಲಿ ಹಣ, ನೆಮ್ಮದಿಗೆ ಕೊರತೆಯಾಗದು ಎಂಬುದು ನಂಬಿಕೆ. ಹೀಗಾಗಿ ಲಕ್ಷ್ಮಿ ಮತ್ತು ವಿಷ್ಣುವನ್ನು ಅತ್ಯಂತ ಭಕ್ತಿ ಭಾವದಿಂದ ಪೂಜಿಸಿದರೆ ಒಳಿತಾಗುತ್ತದೆ ಎನ್ನುತ್ತದೆ ಶಾಸ್ತ್ರ.
ಇನ್ನು ಸ್ವಚ್ಛತೆಗೆ ಆದ್ಯತೆ ಕೊಡಿ. ಮನೆಯನ್ನು ಸದಾ ಸ್ವಚ್ಛವಾಗಿರಿಸಿ. ಮುಖ್ಯ ದ್ವಾರ ಸೇರಿದಂತೆ ಮನೆ ಕೊಳಕಾಗದಂತೆ ಕಾಳಜಿ ವಹಿಸಿ. ಅಶುಚಿತ್ವದಿಂದ ದೇವಿ ಕೋಪಗೊಳ್ಳುತ್ತಾಳೆ ಎನ್ನುವುದು ನಂಬಿಕೆ. ದೇವಿ ಕೋಪಗೊಂಡರೆ ಆ ಮನೆಯಿಂದಲೇ ಹೊರ ನಡೆಯುತ್ತಾಳೆ. ಹೀಗಾಗಿ ಮನೆಯಲ್ಲಿ ಸದಾ ಸ್ವಚ್ಛವಾಗಿರಲು ನೋಡಿಕೊಳ್ಳಿ. ದೇವಿಯ ಮೇಲಿನ ನಂಬಿಕೆಯೊಂದಿಗೆ ಇದು ಆರೋಗ್ಯಕ್ಕೂ ಉತ್ತಮ ಕೂಡ ಹೌದು. ಹೀಗೆ ಭಕ್ತಿ ಭಾವದಿಂದ ತಾಯಿಯನ್ನು ಪೂಜಿಸಿದರೆ, ಅರ್ಚಿಸಿದರೆ ಆಕೆಯ ಕೃಪಾಶೀರ್ವಾದಕ್ಕೆ ಪಾತ್ರರಾಗಬಹುದು ಎಂಬುದು ಆಸ್ತಿಕರ ನಂಬಿಕೆ. ಇನ್ನು ಕಮಲ ಹೂವೆಂದರೆ ಲಕ್ಷ್ಮಿಗೆ ಇಷ್ಟ. ಲಕ್ಷ್ಮೀ ಪೂಜೆ ವೇಳೆ ಸಾಧ್ಯವಿದ್ದರೆ ಕಮಲವನ್ನು ಬಳಸಬಹುದು. ಕಮಲ ಲಕ್ಷ್ಮೀ ದೇವಿಗೆ ಇಷ್ಟವಾದ ಹೂಗಳಲ್ಲಿ ಒಂದು. ನಿಮ್ಮ ಮನೆಯನ್ನು ಅಲಂಕರಿಸಲು ನೀವು ಕಮಲದ ಹೂಗಳನ್ನು ಬಳಸಬಹುದು. ದೇವರ ಕೋಣೆಯಲ್ಲಿ ಕಮಲದ ಜಪಮಾಲೆಯನ್ನು ಇರಿಸಿಕೊಳ್ಳಬಹುದು. ಜೊತೆಗೆ ದೇವರ ಕೋಣೆಯಲ್ಲಿ ಶ್ರೀಯಂತ್ರವನ್ನು ಇರಿಸಿಕೊಳ್ಳುವುದು ಕೂಡ ಉತ್ತಮ ಎಂಬ ನಂಬಿಕೆ ಇದೆ. Thanks for watching. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಡಲು ಮರೆಯದಿರಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡಲು ಮರೆಯದಿರಿ. Thanks for watching.